ಈಗ ಈಗ ಏನಾಗ್ತದೆ ಕೆಲವರು ನಿತ್ಯ ಸುಮಂಗಲಿಯರ್ ಇರ್ತಾರೆ ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ ಏನ್ ಮಾಡೋದು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ ದೀರ್ಘ ಸುಮಂಗಲಿಯರು ನಿತ್ಯ ಸುಮಂಗಲಿಯರು ದೀರ್ಘ ಸುಮಂಗಲ ಸಭಾಪತಿಗಳೇ ಸಭಾ ಸಭಾಪತಿಗಳೇ ನಾನು ಕೋರ್ಟ್ ಮಾಡಬೇಕು ಸರ್ ಇಲ್ಲಿ ಸಮ ಯಾಕೆ ನಿತ್ಯ ಸುಮಂಗಲಿಯರನ್ನೇ ಕೋರ್ಟ್ ಮಾಡಬೇಕು ನನ್ನ ಪ್ರಶ್ನೆ ಯಾಕೆ ಪುರುಷನಿಗೆ ಸಂಬಂಧಪಟ್ಟದ ಯಾವ ಪದಗಳಿಲ್ಲದೆ ಏ ಯಾಕೆ ಕೇಳಬೇಕು ಅಕ್ಕ ಮಹಿಳೆಯರನ್ನು ಕೊರ್ತಾ ಸುಮಂಗಲಿ ಪದವನ್ನ ಯಾಕೆ ಅಕ್ಕ ಹಳೆ ಹಳೆ ಪುರುಷನಿಗೆ ಸಂಬಂಧ ಹಳೆ ಮಾತು ಕನಕ ಅದು ಯಾಕೆ ಬರಿ ಮಹಿಳೆಯರ ಕೋರ್ಟ್ ಏನು ಮಾಡ್ತೀರಾ ಅಕ್ಕ ಹಳೆ ಮಾತು ಇವತ್ತಿಂದಲ್ಲ ಸಾವಿರ ವರ್ಷದಿಂದ ಈ ಕಾಲಕ್ಕೆ ಬೇಕಾಗಿಲ್ಲ ಮಹಿಳೆಯರು ಹೆಚ್ಚಾಗಿದ್ದಾರೆ ಜಾಗೃತರಾಗಿದ್ದಾರೆ ಆ ಪದಗಳ

ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ ನೀವೀಗ ಮಾತನಾಡ್ತಿದಿರಿ ಮಾತನಾಡಿ ಅವಕಾಶ ಕೊಟ್ಟ ಮೇಲೆ ನೀವು ಉತ್ತರ ಕೊಡಿ ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಸ್ವದಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಕುಟೋಣ

ಅಪ್ಪ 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 ಅದೇನಾದರೂ ಕೆಟ್ಟ ಪದ ಆದ್ರೆ ಕಡತದ ಕಡಿಯಾ ನಮ್ಮ ಭಾರತೀಯ ಸಂಸ್ಕೃತಿಯ मुताबिकಂತ ಪದವ ಸಂಯುಕ್ತ ಸಂಸ್ಕೃತಿ ಅಂತಕಂತವ ಮಾತಾಡೋದು ಅಕ್ಕೆ ನಿಜ ಅದರಲ್ಲಿ ದೀರ್ಘ ಸುಮಂಗಳಿಯ ದೀರ್ಘ ಸುಮಂಗಳಿಯ ತಯಾರಾ ಮನಸ್ಥಿತಿ ಹೇಳಿದ್ದಾರೆ ಅಲ್ಲ ಪ್ರೆಶರಿಂಗ್ ಅಲ್ಲಿ ದೀರ್ಘ ಸುಮಂಗಳಿಯ ನಿತ್ಯ ಕಷ್ಟಾಚಾರಕ್ಕಿಂತ ದೂರ ಆಗ್ಬಿರ್ತಲ್ಲ ಇವರಿಗೆ ಬಗ್ಗೆ ಕಳಕಳಿ ಹೊಡಿಸ್ಬೇಕಿತ್ತು ಈ ಸುಮಂಗಲಿ ಸುಮಂಗಲಿಯನ್ನ ಶಬ್ದು ದಯವಿಟ್ಟು ನೋಡಿ ಒಂದ್ ಸ್ವಲ್ಪ ಕೂತ್ಕೊಳ್ಳಿ ನೀವು ನೋಡಿ ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ ಅದನ್ನ ಕಡತದಿಂದ ತಗಿರಿ ಸುಮಂಗಲಿ ಅನ್ನೋದಿರ್ಲಿ ನಿತ್ಯ ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನ ಕಡತದಿಂದ ತಗಿರಿ ನಿಮ್ಮ